ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಹಾರ್ದಿಕ ಸ್ವಾಗತ. ಇವತ್ತು ನಾನು ಸಂತ ಪೇತ್ರರ ಮಹಾ ದೇವಾಲಯದ ಒಳಗಡೆ ಇದ್ದೇನೆ. ವ್ಯಾಟಿಕನ್ನಲ್ಲಿರುವಂತಹ ಅತಿ ಶ್ರೇಷ್ಠವಾದಂತಹ ದೇವಾಲಯ ಈ ಒಂದು ಸಂತ ಪೇತ್ರರ ದೇವಾಲಯ. ಸಂತ ಪೇತ್ರರ ಒಂದು ಸಮಾಧಿ ಇರುವಂತಹ ಒಂದು ಮಂಟಪ ಇದು. ಈ ನೀವು ನನ್ನ ಎದುರುಗಡೆ ನೋಡ್ತಾ ಇರುವಂತಹ ಒಂದು ಪೀಠವನ್ನು ನೀವು ನೋಡ್ತೀರ. ಬಿಳಿ ಬಟ್ಟೆಯಲ್ಲಿ ಮುಚ್ಚಿರುವಂತಹ ಈ ಪೀಠ, ಈ ಪೀಠದ ಕೆಳಗಡೆ ಸಂತ ಪೇತ್ರರ ಸಮಾಧಿ ಇದೆ. ಹಾಗಾಗಿ ಈ ಪವಿತ್ರವಾದಂತಹ ದೇವಾಲಯವನ್ನು ಸಂತ ಪೇತ್ರರ ದೇವಾಲಯ ಎಂಬುದಾಗಿ ಕರೆಯಲಾಗುತ್ತದೆ. ಈ ಸಂತ ಪೇತ್ರರ ದೇವಾಲಯವನ್ನು ನಿರ್ಮಿಸಿರುವಂತಹ ರೀತಿಯನ್ನೆಲ್ಲ ನೀವು ಕೂಡ ಗಮನಿಸ್ಬೋದು. ಪೀಠದ ಮೇಲೆ ಇರುವಂತಹ ಈ ಮಂಟಪ ಈ ಒಂದು ಜೂಬಿಲಿ ವರ್ಷಕ್ಕೆ ಅದನ್ನು ಮತ್ತೆ ನವೀಕರಿಸಿದ್ದಾರೆ. ಆಗಿದ್ದಂತಹ ಎಲ್ಲ ಕಲೆಗಳನ್ನು ಅವರು ತೆಗೆದು ಮತ್ತೆ ನಿಜ ರೂಪ ಹೇಗೆ ಇತ್ತು, ಅದನ್ನು ಮಾಡಿದ್ದು ಹೇಗಿತ್ತೋ ಅದೇ ರೂಪವನ್ನು ಈ ಒಂದು ವಿಶೇಷವಾದಂತಹ ಮಂಟಪಕ್ಕೆ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ದೀಪಗಳು ಒಂದು ಮರದ ಆಕೃತಿಯಲ್ಲಿ, ಅದು ಕೂಡ ಪಾಪಸ್ಕಳ್ಳಿ ಇರುವಂತಹ ಒಂದು ಆಕೃತಿಯಲ್ಲಿ ನೀವು ಕಾಣ್ತಾ ಇದ್ದೀರಾ. ದೀಪಗಳು ಉರಿತಾ ಇದೆ. ಈ ಜೂಬಿಲಿ ವರ್ಷದಲ್ಲಿ ವಿಶೇಷವಾಗಿ ಬಂದಂತಹ ಎಲ್ಲ ಭಕ್ತರ ಪ್ರಾರ್ಥನೆ ಕೂಡ ಪೋಪ್ ಜಗದ್ಗುರುಗಳನ್ನು ವಿಶೇಷವಾಗಿ ಹರಸಿ ಆಶೀರ್ವದಿಸಲಿ ಎಂಬುದಾಗಿ ಪ್ರಾರ್ಥಿಸುತ್ತಾರೆ. ಅದೇ ಒಂದು ಆಶಯವನ್ನು ಇಟ್ಟುಕೊಂಡು ಈ ಒಂದು ಸ್ಥಳದಲ್ಲಿ ಬಂದು ಈ ಪುಟ್ಟದಾದಂತಹ ವಿಡಿಯೋವನ್ನು ನಿಮಗೆಲ್ಲರೂ ಕೂಡ ಮಾಡಬೇಕು, ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಬೇಕು ಅಂತ ಅನಿಸ್ತು. ಆದ್ದರಿಂದ ಈ ಪುಟ್ಟದಾದಂತಹ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ನೋಡ್ಬೋದು, ಎಷ್ಟೊಂದು ಜನರು ಈ ದೇವಾಲಯದಲ್ಲಿ ಭೇಟಿ ನೀಡಿ ಇಲ್ಲಿ ಪ್ರಾರ್ಥಿಸುತ್ತಾರೆ. ಪವಿತ್ರ ದ್ವಾರದ ಒಂದು ಪ್ರಮುಖವಾದಂತಹ ದೇವಾಲಯವೂ ಕೂಡ ಇದಾಗಿದೆ. ಆದ್ದರಿಂದ ಈ ಪವಿತ್ರ ದ್ವಾರವನ್ನು ಪ್ರವೇಶಿಸುವಂತಹ ಸಮಯ ಅಲ್ಲ, ಒಳಗಡೆ ಬಂದು ಈ ಒಂದು ಪುಟ್ಟದಾದಂತಹ ವಿಡಿಯೋವನ್ನು ನಾನು ನಿಮಗೆಲ್ಲರಿಗೂ ಕೂಡ ವಿಶೇಷವಾಗಿ ನೀವು ಈ ಒಂದು ದೇವಾಲಯವನ್ನು ನೀವು ನೋಡಲಿ ಅಂತ ಹೇಳಿ ಇವತ್ತು ಪುಟ್ಟದಾದಂತಹ ವಿಡಿಯೋವನ್ನು ನಾನು ನಿಮಗೆಲ್ಲರಿಗೂ ಕೂಡ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು, ನನ್ನ ಎಡ ಬಲಗಳಲ್ಲಿ ಸುಂದರವಾದಂತಹ ಈ ಆಕೃತಿಯನ್ನು, ಸುಂದರವಾದಂತಹ ಆಕೃತಿಯನ್ನು ಮಾಡಿದವರು ಇಲ್ಲಿ ಈ ಒಂದು ದೇವಾಲಯವನ್ನು ನೋಡುತ್ತಿದ್ದಂತೆ ದೇವಲೋಕದ ಒಂದು ಚಿತ್ರಣವನ್ನು ಇಲ್ಲಿ ನಿರ್ಮಿಸಿದ ರೀತಿಯಲ್ಲಿ ಕಾಣ್ತಾ ಇದೆ. ಸುಂದರವಾದಂತಹ ಒಂದು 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 ಚಿತ್ರಣ ಎಲ್ಲರಿಗೂ ಕೂಡ. ಈ ಪವಿತ್ರ ದ್ವಾರಗಳಿಗೆ ಹೋಗುವಾಗ ಸಾಕಷ್ಟು ಜನರು ಗ್ರೂಪ್ ಗುಂಪಾಗಿ ಈ ಒಂದು ಪವಿತ್ರ ಸ್ಥಳಕ್ಕೆ ಬರ್ತಾರೆ. ಗುಂಪು ಗುಂಪಾಗಿ ಬರುವಂತಹ ಯಾತ್ರಿಕರಿಗೆ ಈ ಒಂದು ಶಿಲುಬೆಯನ್ನು ನೀಡಿ ಪವಿತ್ರ ದ್ವಾರದೆಡೆಗೆ ಕೊಂಡೊಯ್ಯಲು ಅವಕಾಶವನ್ನು ನೀಡಲಾಗ್ತಾ ಇದೆ. ಹಾಗಾಗಿ ಈ ಒಂದು ಗುಂಪುಗಳು ಬಂದಾಗ ಅಲ್ಲಿ ಒಬ್ಬರು ಅವರನ್ನು ನಡೆಸುವಂಥವ್ರು ಇರ್ತಾರೆ. ಅವರು ಈ ಒಂದು ಗುಂಪುಗಳನ್ನು ಇವಾಗ ಸಂತ ಪೇತ್ರರ ಸಮಾಧಿಯ ಬಳಿಗೆ ಕರೆದುಕೊಂಡು ಬಂದಿದ್ದಾರೆ. ತದನಂತರ ಪವಿತ್ರ ದ್ವಾರವನ್ನು ಪ್ರವೇಶಿಸುವಂಥ ಅವಕಾಶವನ್ನು ಇವರಿಗೆ ವಿಶೇಷವಾಗಿ ನೀಡಲಾಗ್ತದೆ. ಅಂತಹ ಒಂದು ನೀವು ಗುಂಪನ್ನು ಇಲ್ಲಿ ನೋಡಬಹುದು. ಈ ಪವಿತ್ರ ದ್ವಾರದ ಪ್ರವೇಶಕ್ಕೆ ಜನರು ಬಂದು ಬೇರೆ ದೇಶಗಳಿಂದ ಯಾತ್ರಿಕರಾಗಿ ಬಂದು ಈ ಒಂದು ಸ್ಥಳವನ್ನು ಪ್ರವೇಶಿಸುತ್ತಿದ್ದಾರೆ. ಈ ವಿಡಿಯೋವನ್ನು ವೀಕ್ಷಿಸುವಂತಹ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು. ದಯಮಯ ದೇವರು ನಿಮ್ಮನ್ನು ಹರಸಿ ಆಶೀರ್ವದಿಸಲಿ.